Hello students, welcome to RHChemistry. ಈ ಒಂದು ವಿಡಿಯೋದಲ್ಲಿ KCET examination ಫಾರ್ಮನ್ನು ಹಾಕೋದಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಸ್ಗಳ ಅವಶ್ಯಕತೆ ಇದೆ ಅನ್ನೋದನ್ನು ಡೀಟೇಲ್ ಆಗಿ ಹೇಳ್ಬಿಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ NEET ಗೆ ಸಂಬಂಧಪಟ್ಟಂಗೂ ಕೂಡ ನಿಮ್ಮ ಮುಂದೆ ಇಟ್ಬಿಡ್ತೀನಿ. ಸೊ ಇದನ್ನು ನಾನು ಲಾಸ್ಟ್ ಇಯರ್ ತನಕ ಏನೇನು ಬೇಕಾಗಿತ್ತು ಅನ್ನೋದ್ರ ಮೇಲೆ ಹೇಳ್ತಾ ಇದ್ದೀನಿ. ಈ ವರ್ಷ 23rd ಆದಮೇಲೆ ಅಪ್ಲಿಕೇಶನ್ ಫಾರ್ಮ್ ಬಿಟ್ಟ ಮೇಲೆ ಗೊತ್ತಾಗ್ತದೆ ಏನೇನು ಬೇಕಾಗಬಹುದು ಅಂತೇಳಿ. ಸೊ ಅದು ಏನಾದರೂ ಚೇಂಜಸ್ ಏನಾದರೂ ಇದ್ದರೆ ಅದಾದಮೇಲೆ ಇನ್ನೊಂದು ಸಾರಿ ನಿಮಗೆ ಅಪ್ಡೇಟನ್ನು ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸೊ that ನಿಮ್ಮ ಒಂದು ಸಪೋರ್ಟ್ ಅಥವಾ ನನ್ನ ಒಂದು ಸಪೋರ್ಟ್ ನಿಮಗೆ ಸೊ ಕಂಪ್ಲೀಟ್ ಗೈಡೆನ್ಸ್ ಅಂದರೆ ಕಂಪ್ಲೀಟ್ ಕೌನ್ಸಿಲಿಂಗ್ ಮುಗಿಯೋ ತನಕನೂ ಇರ್ತದೆ. ಸೊ ಫ್ರೀ ಆಫ್ ಕಾಸ್ಟ್ ಇರ್ತದೆ. ಬಟ್ ಇದರಲ್ಲಿ ಕೆಲವೊಂದಷ್ಟು ಪರ್ಸ್ನಲ್ ಗೈಡೆನ್ಸ್ ಅಂದರೆ ಡೀಟೇಲ್ ಆಗಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ನಿಮಗೆ ನನ್ನ ಜೊತೆಗೆ ಮಾತಾಡಬೇಕು, ನಿಮ್ಮದೇನಾದರೂ ಡೌಟ್ಸ್ ಇರ್ತದೆ ಬಗೆಹರಿಸ್ಕೋಬೇಕು ಅಂದರೆ ನಿಮ್ಮ ಒಂದು ಕೌನ್ಸಿಲಿಂಗ್ ಪ್ರೊಸೆಸನ್ನು ನಾನು ಸ್ವತಃ ಪರ್ಸನಲಿ ಕಂಪ್ಲೀಟಾಗಿ ಫಾಲೋ ಅಪ್ ಮಾಡಬೇಕು ಅಂತ ಇದ್ದರೆ so RH Meditech Mentor 8277448606 ಏನು ನಂಬರ್ ಇದೆ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಓನ್ಲಿ ವಾಟ್ಸಪ್ ಮೆಸೇಜ್, ಹಾಯ್ ಅಂತ ಮೆಸೇಜ್ ಮಾಡಿ. ಕಾಲ್ ಮಾಡಿದರೆ ಡೈರೆಕ್ಟಾಗಿ ನಾನು ಎತ್ತೋದಿಲ್ಲ, ಮೆಸೇಜ್ ಮಾಡಿ. ಸೊ ಏನೋ ಒಂದು ಗೈಡೆನ್ಸ್, ನಾವು ಇದರಲ್ಲಿ ಪೇಡ್ ಕೌನ್ಸಿಲಿಂಗ್ ಗೈಡೆನ್ಸ್ ಮಾಡ್ತೀವಿ, ಅಂದರೆ ನಿಮ್ಮ ಹತ್ರ ದುಡ್ಡು ತೊಗೊಂಡು ನಿಮಗೆ ಸರ್ವಿಸನ್ನು ಕೊಡ್ತೀವಿ. ಸೊ ದುಡ್ಡನ್ನು ಪೇ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಜೊತೆ ಮಾತಾಡಬೇಕು ಅಂತ ಇದ್ದರೆ ನಾನೇ ನಿಮ್ಮ ಜೊತೆ ಸ್ವತಃ ಆಗಿ ಮಾತಾಡ್ತೀನಿ. ಸೊ ಕಾಲ್ ಮಾಡಬಹುದು, ಬಟ್ ಮಾಡೋದಕ್ಕಿಂತ ಮುಂಚೆ ಕಾಲ್ ಮಾಡಬೇಕು, ನಾನು ಸರ್ ಹತ್ರ ಮಾತಾಡಬೇಕು ಅಂತ ಹೇಳಿಬಿಟ್ಟು ಸೊ ಒಂದು ಮೆಸೇಜ್ ಹಾಕಿದರೆ so we will call you, ಅಥವಾ ನಿಮಗೆ ಕಾಲ್ ಮಾಡೋದಕ್ಕೆ ನಾವು ಹೇಳ್ತೀವಿ, ರೈಟ್? ಸೊ ಬಟ್ ಯಾವುದೋ ಒಂದು ಮಿಸ್ಟೇಕನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಒಂದು ಸ್ಮಾಲ್ ಅಮೌಂಟ್ ನಾವು ತಗೊಳ್ಳೋ ಅಂಥದ್ದು, ಸೊ ಆ ಒಂದು ದುಡ್ಡನ್ನು ಎಲ್ಲೆಲ್ಲೋ ನೀವು ವೇಸ್ಟ್ ಮಾಡ್ತಾ ಇರ್ತೀರಿ, ಲಕ್ಷಗಟ್ಟಲೆ ದುಡ್ಡನ್ನು ಕೊಟ್ಟು ಮುಂದೆ ಅಡ್ಮಿಷನ್ನ ಮಾಡಿಸ್ತೀರಿ. ಈ ಕೌನ್ಸಿಲಿಂಗ್ ಪ್ರೊಸೀಜರಲ್ಲಿ ಯಾವುದೇ ಮಿಸ್ಟೇಕ್ಗಳನ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವೇನಾದರೂ ನನಗೆ ಸ್ವತಃ ಬಂದು ಭೇಟಿ ಆಗಬೇಕು ಅಂತಂದರೆ ನಾವಿರೋದು ಧಾರವಾಡದಲ್ಲಿ, first floor, Kikalkar Enclave, Kalghatgi road, near toll Naka, Dharwad. This is our address. ನೀವು ಬರ್ಬೋದು, ಬಂದು ಭೇಟಿ ಆಗಬೇಕು ಅಂತಂದ್ರೂ ಆಗಬಹುದು. ಬಟ್ ಬರೋದಕ್ಕಿಂತ ಮುಂಚೆನೂ ಕೂಡ ಒಂದು ಮೆಸೇಜ್ ಮಾಡಿಕೊಂಡು ಬನ್ನಿ. So we want your personal appointment ಅಂತೇಳಿ. ಸೊ ನಿಮಗೆ ಯಾವಾಗ ಬರಬೇಕು, ಯಾವ ಟೈಮಿಗೆ ಬರಬೇಕು ಅನ್ನೋದನ್ನು ಹೇಳಿಬಿಡ್ತೀನಿ. ಸೊ ಇದು ನನ್ನ ನಂಬರ್, ವಾಟ್ಸಪ್ ಮೆಸೇಜ್ ಮಾಡಿ, ಡೀಟೇಲ್ ಆಗಿ ನಿಮಗೆ ಆ ಪೇಡ್ ಪರ್ಸ್ನಲ್ ಕೌನ್ಸಿಲಿಂಗ್ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಮತ್ತು ಈ ಒಂದು ವಿಡಿಯೋದ ಕೆಳಗಡೆ ನಾನೊಂದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಕೂಡ ಹಾಕಿರ್ತೀನಿ. ಆ ಒಂದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆದರೆ ಇವೆಲ್ಲ ಅಪ್ಡೇಟ್ಸ್ಗಳೇನಿದೆ ಇದು ಇಮ್ಮಿಡಿಯೇಟಾಗಿ ನಿಮಗೆ ಗೊತ್ತಾಗ್ತದೆ. ಎಸ್, ಸೊ ಡಾಕ್ಯುಮೆಂಟ್ಸ್ ಇದರಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ಮೂರು ಕ್ಲಾಸನ್ನಾಗಿ ಇದನ್ನು ಡಿವೈಡ್ ಮಾಡಿದ್ದೀನಿ. Clause A, clause B and clause C. Clause A ವಿದ್ಯಾರ್ಥಿಗಳು ಅಂತ ಅಂದರೆ ಕಂಪ್ಲೀಟ್ ಸ್ಟಡಿ ಕರ್ನಾಟಕದಲ್ಲಿ ಮಾಡಿರೋರು ಅಥವಾ ಮೋರ್ ದೆನ್ 7 ಇಯರ್ಸ್ ಕರ್ನಾಟಕದಲ್ಲೇ ಕಲ್ತಿರುವವರು, ಇನ್ಕ್ಲೂಡಿಂಗ್ 10th ಅಥವಾ 12th. Class B ಅಂತ ಅಂದರೆ ಸೊ ಅದರಲ್ಲಿ ವಿದ್ಯಾರ್ಥಿಗಳು only qualifying examination like 10th ಅಥವಾ 12th ಕಲ್ತಿರ್ತಾರೆ, ಮಿನಿಮಮ್ 2 ವರ್ಷ ಕಲ್ತಿದ್ರು ಸಾಕು. ಬಟ್ ಅವರ ಪೇರೆಂಟ್ಸ್ಗಳು ಕರ್ನಾಟಕದಲ್ಲಿ ಮಿನಿಮಮ್ 7 ಇಯರ್ಸ್ ಕಲ್ತಿರಬೇಕು. ಸೊ ಅಂಥವರು ಕ್ಲಾಸ್ ಬಿದಲ್ಲಿ ಬರ್ತಾರೆ. ಕ್ಲಾಸ್ ಸಿ ಅಂತಂದರೆ ಹೊರನಾಡು ಕನ್ನಡಿಗರು. ಸಿ ಕ್ಲಾಸ್ ಎ ಮತ್ತು ಬಿದವರು ಕನ್ನಡ ಎಕ್ಸಾಮ್ ಬರೀಬೇಕಂತ ಏನಿಲ್ಲ, ಬಟ್ ಕ್ಲಾಸ್ ಸಿದವರು ಮದರ್ ಟಂಗ್ ಕನ್ನಡ ಕೊಡವ, ತುಳು ಅಥವಾ ಬೈರಿ ಇರಬೇಕು. ಸೊ ವಿದ್ಯಾರ್ಥಿಗಳು ಕಂಪ್ಲೀಟಾಗಿ ಹೊರಗಡೆನೆ ಕಲ್ತಿರ್ತಾರೆ, ಬಟ್ ಅವರ ಪಾಲಕರು ಐದರ್ ಫಾದರ್ ಆರ್ ಮದರ್ ಕರ್ನಾಟಕದಿಂದ ಒರಿಜಿನ್ ಆಗಿರ್ತಾರೆ, ಕರ್ನಾಟಕದಲ್ಲಿ ಮೊದಲು ಇರ್ತಾರೆ, ಬಟ್ ಈಗ ಕರ್ನಾಟಕದಿಂದ ಹೊರಗಡೆ ನೆಲೆಸಿರ್ತಾರೆ. So but mother tongue Kannada ಇರಬೇಕಿಲ್ಲ, ತುಳು ಇರಬೇಕು, ಇಲ್ಲ ಕೊಡವ ಇರಬೇಕು, ಇಲ್ಲ ಬೈರಿ ಇರಬೇಕು. ಅವರ ಸ್ಟಡಿ ಸರ್ಟಿಫಿಕೇಟಲ್ಲಿ ಕನ್ನಡ ಅಂತ ಇವೆಲ್ಲ ಮದರ್ ಟಂಗ್ ಇವು ಯಾವ್ದಾದ್ರು ಒಂದು ಮೆನ್ಷನ್ ಆಗಿರಬೇಕು. ಸೊ ಫೈನಲಿ ಅವರೊಂದು ಕನ್ನಡ ಎಕ್ಸಾಮಿನೇಷನ್ ಬರೀಬೇಕು. ವಿದ್ಯಾರ್ಥಿಗಳಿಗೆ ಕನ್ನಡ ಸ್ವಲ್ಪ ಓದೋದಕ್ಕೆ ಬರೆಯೋದಕ್ಕೆ ಬರಬೇಕು, ಕನ್ನಡ ಎಕ್ಸಾಮಿನೇಷನ್ ಬರೀಬೇಕು. 50 ಮಾರ್ಕ್ಸಿನ ಪೇಪರಿಗೆ 12 ಮಾರ್ಕ್ಸ್ ಆದರೂ ಮಿನಿಮಮ್ ಪಡ್ಕೊಂಡಿರಬೇಕು. ಇದು ಕ್ಲಾಸ್ ಸಿಗೆ ಕಂಡೀಷನ್. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಪರ್ಸ್ನಲ್ ಆಗಿ ಮಾತಾಡಬೇಕು ಅಂದರೆ ನನ್ನ ನಂಬರ್ ಇದೆ. ಸೊ ನನ್ನ ಪರ್ಸ್ನಲ್ ಗೈಡೆನ್ಸ್ ಜಾಯ್ನ್ ಆಗಿ ನಿಮಗೆ ಕಂಪ್ಲೀಟ್ ಗೈಡೆನ್ಸನ್ನು ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ. ಎಸ್, ನೋಡ್ತಾ ಹೋಗಿ. Documents needed for fill KCET application for class A students. So class A ಸ್ಟೂಡೆಂಟ್ಸಿಗೆ, so class A ಸ್ಟೂಡೆಂಟ್ಸಿಗೆ ಗೊತ್ತಿರಲಿ, ಮೊದಲನೇದಾಗಿ ನಿಮಗೆ ಏನು ಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಇದರಲ್ಲಿ ಯಾವ್ಯಾವ್ದು ಅಪ್ಲಿಕೇಬಲ್ ಆಗ್ತದೆ, ಸೊ ಅದನ್ನಷ್ಟೇ ನಿಮಗೆ ನೀವು ಬೇಕು ಅಂತ ಅಂದ್ಕೊಳ್ಳಿ ಅಷ್ಟೇ. ಸೊ ಮೊದಲನೇದಾಗಿ SLC marks card. So SLC marks card ಅಂತೂ ನಿಮ್ಮ ಹತ್ರ ಇದ್ದೇ ಇರ್ತದೆ, ಅದ್ರ ಬಗ್ಗೆ ಭಾಳ ಹೇಳೋ ಅವಶ್ಯಕತೆ ಇಲ್ಲ. Class 12 marks card, if you are repeater marks card ನಿಮ್ಮ ಹತ್ರ ಇರ್ತದೆ. ಫ್ರೆಷರ್ ಆಗಿದ್ರೆ ಮಾರ್ಕ್ಸ್ ಕಾರ್ಡ್ ಅವಶ್ಯಕತೆ ಇಲ್ಲ. ಕ್ಲಾಸ್ 11 and 12 ಕಲ್ತಿರುವಂತಹ ಸ್ಕೂಲ್ ಅಥವಾ ಕಾಲೇಜಿನ ಡೀಟೇಲ್ಸ್ ಸಿಕ್ಕರೆ ಸಾಕು. ಸೊ ಅದರಲ್ಲಿ ಮಾರ್ಕ್ಸ್ ಕಾರ್ಡ್ ನಿಮಗೆ ಇನ್ನೂ ಕೂಡ ಬಂದಿರೋದಿಲ್ಲ, ಬಟ್ ರಿಪೀಟರ್ಸ್ ಆಗಿದ್ರೆ ಈ ಮಾರ್ಕ್ಸ್ ಕಾರ್ಡ್ ಕಂಪಲ್ಸರಿಯಾಗಿ ನಿಮಗೆ ಬೇಕು, right? So class 12 marks card, caste certificate. See, ಇದರಲ್ಲಿ ಗೊತ್ತಿರಲಿ, if your category belongs to 2A, 2B, 3A, 3B, ನಿಮಗೇನಾಗ್ತದ ಅಂತ ಅಂದರೆ ಕಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಇವೆರಡೂ ಒಂದೇ ಬರ್ತದೆ. Okay, caste and income certificate ಏನಿದೆ ಇವೆರಡೂ ಕೂಡ ಒಂದೇ ಬರ್ತದೆ ನಿಮಗೆ, ರೈಟ್? ಸೊ ಯಾರ್ಯಾರು SC ಇದ್ದೀರಿ ಅಥವಾ ST ಇದ್ದೀರಿ, ಕೆಟಗರಿ 1 ಇರ್ತೀರಿ, ಸೊ ಅಂಥವರಿಗೆ ಕಾಸ್ಟ್ ಸರ್ಟಿಫಿಕೇಟೇ ಬೇರೆ, ಇನ್ಕಮ್ ಸರ್ಟಿಫಿಕೇಟೇ ಬೇರೆ ಬರ್ತದೆ. ಓಕೆ, ಅದಕ್ಕಾಗಿ ನಾನು ಎರಡನ್ನು ಸಪ್ರೇಟ್ ಮಾಡಿದ್ದೀನಿ. ನೋಡಿ, ನಿಮ್ಮ ಕೆಟಗರಿ ಯಾವುದು ಅನ್ನೋದ್ರ ಮೇಲೆ ನೀವು ಅದನ್ನು ತಿಳ್ಕೊಂಡಿರಿ. ಸೊ ಕಾಸ್ಟ್ ಸರ್ಟಿಫಿಕೇಟ್ ಬೇಕು, ಕಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಇರ್ತದೆ, ಅಥವಾ ಇನ್ಕಮ್ ಸರ್ಟಿಫಿಕೇಟ್ ಸಪ್ರೇಟ್ ಆಗಿ ಇದ್ದರೆ SC ST category 1 so separate ಇರ್ತದೆ, ಅದು ಬೇಕಾಗ್ತದೆ. ಸೊ ಗೊತ್ತಿರಲಿ, in this very important case ಅಂತ ಅಂದರೆ, ಸೊ ಅದನ್ನು ಬರೆದಿದ್ದೀನಿ ಇಲ್ಲಿ, for 2A, 2B, 3A, 3B caste and income certificate will come in only one certificate, and for SC, ST and category 1 caste and income certificate are different ಅನ್ನೋದು ಗೊತ್ತಿರಲಿ, ರೈಟ್? ಸೊ ಇದಿಷ್ಟು ಕಾಸ್ಟ್ ಸರ್ಟಿಫಿಕೇಟ್ ಬಗ್ಗೆ ಇರುವಂಥ ಇನ್ಫಾರ್ಮೇಷನ್.
ರೈಟ್. ಸೊ ಈಗ ಇದನ್ನು ಆಲ್ರೆಡಿ ನಾನು ಹೇಳಿದೆ, 4 ಪಾಯಿಂಟ್ ಆಯ್ತು, ಹೌದಾ? ಸೊ ಐದನೇ ಪಾಯಿಂಟನ್ನು ನೋಡೋಣಂತೆ. ಐದನೇ ಪಾಯಿಂಟ್ ಏನಂತಂದರೆ ಹೈದರಾಬಾದ್ ಕರ್ನಾಟಕ ಸರ್ಟಿಫಿಕೇಟ್. ಇದು ನಿಮ್ಮ ಹತ್ರ ಇದ್ದೇ ಇರ್ತದೆ. ಯಾರ್ಯಾರು ಹೈದರಾಬಾದ್ ಕರ್ನಾಟಕ ರೀಜನ್ಗೆ ಸಂಬಂಧಪಟ್ಟವರು ಇದ್ದೀರಿ, ಸೊ 371J certificate ಇರ್ತದೆ, PDF ಫಾರ್ಮ್ಯಾಟಲ್ಲಿ ರೆಡಿ ಇಟ್ಕೋರಿ. ನಾನ್ ಕ್ರೀಮಿ ಲೇಯರ್ ಸರ್ಟಿಫಿಕೇಟ್ ಇದು ಯಾರಿಗೆ ಅಂತ ಅಂದರೆ ಭಾಳ ಇಂಪಾರ್ಟೆಂಟು. ಇದು ಯಾರಿಗೆ ಅಂತ ಅಂದರೆ ನೀವು ಜನರಲ್ ಮೆರಿಟ್ ಆಗಿದ್ದು ರೂರಲ್ ಕೋಟಾವನ್ನು ಕ್ಲೇಮ್ ಮಾಡ್ತಾ ಇದ್ರೆ, ಅಂದರೆ ಆಲ್ 10 ಇಯರ್ಸ್ ಸ್ಟೂಡೆಂಟ್ ರೂರಲ್ ಏರಿಯಾದಲ್ಲಿ ಕಲ್ತು ರೂರಲ್ ಕೋಟಾವನ್ನು ಕ್ಲೇಮ್ ಮಾಡ್ತಾ ಇದ್ರೆ, ಜನರಲ್ ಮೆರಿಟ್ ಸ್ಟೂಡೆಂಟ್ ಆಗಿದ್ರೆ ನಿಮಗೆ non creamy layer certificate apply ಆಗ್ತದೆ. ಗೊತ್ತಿರಲಿ, ನಿಮಗೆ non creamy layer certificate apply ಆಗ್ತದೆ. ಸೊ ನಿಮಗೆ ಅಂದರೆ general merit non creamy layer certificate ನೀವು ಪ್ರೊಡ್ಯೂಸ್ ಮಾಡಲಿಲ್ಲ ಅಂದರೆ ರೂರಲ್ ಕೋಟಾ ಕ್ಲೇಮ್ ಮಾಡೋದಕ್ಕೆ ಬರೋದೇ ಇಲ್ಲ. ಸೊ ಗೊತ್ತಿರಲಿ, non creamy layer certificate produce ಮಾಡೋದಕ್ಕೆ ನಿಮಗೆ ಲೆಸ್ ದ್ಯಾನ್ 8 ಲ್ಯಾಕ್ ಇನ್ಕಮ್ ಇರಬೇಕು, ರೈಟ್? ಸೊ ಅಷ್ಟು ಲೆಸ್ ದ್ಯಾನ್ 8 ಲ್ಯಾಕ್ ಇನ್ಕಮ್ ಇದ್ದರೆ ನಾನ್ ಕ್ರೀಮಿ ಲೇಯರ್ ಸರ್ಟಿಫಿಕೇಟ್ ಕೊಡ್ತಾರೆ. ಇದು ಜನರಲ್ ಮೆರಿಟ್ದವರಿಗೆ ಮಾತ್ರ ಬೇಕು. Category 2A, 2B, 3A, 3B, category 1 SC STದವರಿಗೆ so ಯಾವುದೇ ನಾನ್ ಕ್ರೀಮಿ ಲೇಯರ್ ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ, ಆಟೋಮೆಟಿಕಲಿ ರೂರಲ್ ಅಪ್ಲೈ ಮಾಡಿಬಿಡ್ಬೋದು. ಆದರೆ ಜನರಲ್ ಮೆರಿಟ್ ಇದ್ದು ರೂರಲ್ ಅಪ್ಲೈ ಮಾಡಬೇಕು ಅಂದರೆ KEA rules ಏನು, ನಾನ್ ಕ್ರೀಮಿ ಲೇಯರ್ ಸರ್ಟಿಫಿಕೇಟ್ ಕಂಪಲ್ಸರಿಯಾಗಿ ಬೇಕು ಅನ್ನೋದು ಗೊತ್ತಿರಲಿ. ನೆಕ್ಸ್ಟ್ ಯಾವ ಯಾವ ಡಾಕ್ಯುಮೆಂಟ್ಸ್ ಬೇಕಾಗ್ತದ ನೋಡಿ. ನೆಕ್ಸ್ಟ್ ಸಿ, ಅದಕ್ಕಿಂತ ಮುಂಚೆ ಒಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಈ ಮೇಲ್ಗಡೆ ನಾನೇನು ಡಾಕ್ಯುಮೆಂಟ್ಸ್ ಹೇಳಿದೆ, ಯಾವುದೇ ಡಾಕ್ಯುಮೆಂಟ್ಸ್ ಇದ್ರೂ ಕೂಡ ಅದು ಕ್ಯಾಂಡಿಡೇಟ್ ನೇಮಲ್ಲೇ ಇರಬೇಕು. Remember, name of the candidate, father, mother ಏನಿದೆ ಅವೆಲ್ಲ 10th SLC ಸರ್ಟಿಫಿಕೇಟಲ್ಲಿ ಇದ್ದ ಹಾಗೇನೆ ಇರಬೇಕು. ಮತ್ತು ಇವೆಲ್ಲದಕ್ಕೂ ಮೇನ್ ಹೆಸರು ಕ್ಯಾಂಡಿಡೇಟ್ ಹೆಸರಲ್ಲೇ ಇರಬೇಕು, ಫಾದರ್ ಹೆಸರಲ್ಲ. ಕ್ಯಾಂಡಿಡೇಟ್ ಹೆಸರು ಆದಮೇಲೆ ಫಾದರ್ ಹೆಸರು ಇರಲಿ, ಬಟ್ ಕ್ಯಾಂಡಿಡೇಟ್ ನೇಮ್ ಮೇನ್ ಆಗಿ ಇರಲೇಬೇಕು. Next SATS number. C, ಈ ಸ್ಯಾಟ್ಸ್ ನಂಬರ್ ಅಂತೂ ನಿಮಗೆ SLC marks ಕಾರ್ಡಲ್ಲಿ ಇರ್ತದೆ. ಇಲ್ಲ ಅಂತಂದರೆ ನೀವು SLC board ಆಗಿದ್ದರೆ, ಅಂದರೆ 10th board Karnataka board ಆಗಿದ್ದರೆ SLC marks ಕಾರ್ಡಲ್ಲೇ ಇರ್ತದೆ, ಇಲ್ಲ TCL ಇರ್ತದೆ. CBSE ICSE ಆಗಿದ್ದರೆ TCL ಇರ್ತದೆ, ಸ್ಯಾಟ್ಸ್ ನಂಬರ್ ಸಿಗ್ತದೆ. ಕರ್ನಾಟಕ ಸ್ಟಡಿ ಸರ್ಟಿಫಿಕೇಟನ್ನು ರೆಡಿ ಇಟ್ಕೊಳ್ಳಿ. ಮಿನಿಮಮ್ 7 ಇಯರ್ಸ್ ಸ್ಟಡಿ ಸರ್ಟಿಫಿಕೇಟ್ ಬೇಕು, but as a safer side ಇರಲಿ ಅಂತ ನಾನು 1 to 10 ಅಂತ ಹಾಕಿದ್ದೀನಿ. So Karnataka study certificate ready ಇಟ್ಕೊಳ್ಳಿ. Next passport size photo, passport size photo ಬೇಕಾಗ್ತದೆ. Next left hand thumb impression ಬೇಕು, ಸಿಗ್ನೇಚರ್ ಬೇಕು, ಪರ್ಮನೆಂಟ್ ಫೋನ್ ನಂಬರ್ ಬೇಕು. ಈ ವರ್ಷ ಅಂತೂ OTP system ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ವರ್ಷ OTP ಇರಲಿಲ್ಲ, ಬಟ್ ಈ ವರ್ಷ OTP compulsory ಬರೋ ಹಾಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಪರ್ಮನೆಂಟ್ ಫೋನ್ ನಂಬರ್ ನಿಮಗೆ ಬೇಕೇ ಬೇಕು.
ಸೊ ಇದರಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಒಂದು ನಾನು ನಿಮಗೆ ಹೇಳ್ತೀನಿ. ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆಸ್ಬೇಕಾದ್ರೆ NEET ಎಕ್ಸಾಮಿಗೂ ಆಗೋ ಹಂಗೆ ತೆಗೆಸ್ಬಿಡಿ. ಅಂದರೆ 80% ಫೇಸ್ ಕಾಣೋ ಹಂಗಿರಬೇಕು, ಕಿವಿ ಎಲ್ಲ ಕ್ಲಿಯರಾಗಿ ಕಾಣೋ ಹಂಗಿರಬೇಕು, ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು, ಮತ್ತು ಫೋಟೋದಲ್ಲಿ ಕೆಳಗಡೆ ನಿಮ್ಮ ಹೆಸರು ಮತ್ತು date of the photo taken ಇರಬೇಕು. ಫಾರ್ ಎಕ್ಸಾಂಪಲ್, ನೀವು ಇವತ್ತು ಏನಾದರೂ ಫೋಟೋವನ್ನು ತೆಗೆದುಕೊಂಡಿದ್ದರೆ ಇವತ್ತಿನ ಡೇಟ್ ಇರ್ತದೆ, ಅದ್ರ ಮೇಲೆ ಸಣ್ಣದಾಗಿ ನಿಮ್ಮ name of the candidate as in SSLC marks card ಇರ್ತದೆ. ಸೊ ಇವೆರಡು ಇದ್ದು ಫೋಟೋ ತೆಗೆಸ್ಬಿಡಿ. ಸಿ, KEAಗೆ ಅದು ಕಂಪಲ್ಸರಿ ಇಲ್ಲ, ಬಟ್ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ NEET ಫಾರ್ಮ್ ಇನ್ನೊಂದು 15 ಡೇಸಲ್ಲಿ ಬರ್ತದೆ. ಮತ್ತೆ ನೀವು ಫೋಟೋ ಎಡಿಟ್ ಮಾಡ್ಕೋತ್ಕೊಂಡಿರ್ಬೇಕು ಅಥವಾ ಫೋಟೋ ತೆಗ್ಸ್ದಲ್ಲಿಗೆ ಹೋಗಬೇಕು ಅಥವಾ ಮತ್ತೊಂದು ಫೋಟೋ ತೆಗೆಸ್ಬೇಕು, ಅವೆಲ್ಲ ಬೇಡ ಬೇಡ. ಫೋಟೋ ತೆಗೆಸಿ ಇವತ್ತಿನ ಡೇಟ್ ಇದ್ರೂ ಕೂಡ NEET ಅಪ್ಲಿಕೇಶನಿಗೆ ಬರ್ತದೆ, ಏನು ವರಿ ಮಾಡ್ಕೋಬೇಡಿ. ಸೊ ಅದಕ್ಕೆ ಫೋಟೋ ತೆಗೆಸ್ಬೇಕಾದ್ರೆ ಮಾತ್ರ ಕಂಡೀಷನ್ ಏನು ಇಟ್ಕೊಳ್ಳಿ ಅಂತ ಅಂದರೆ ಕಂಪಲ್ಸರಿ ಅಲ್ಲ, ಬಟ್ ನಾನು ಹೇಳ್ತಾ ಇರೋದು ನೀಟಿಗೂ ಕೂಡ ಹೆಲ್ಪ್ ಆಗ್ತದೆ. ವೈಟ್ ಬ್ಯಾಕ್ಗ್ರೌಂಡ್ ಇರಲಿ. ಸೊ ನೀವು ಕಲರ್ ಡ್ರೆಸ್ ಯಾವುದಾದ್ರೂ ಹಾಕ್ಕೊಂಡಿರಿ, ಕಲರ್ಡ್ ಫೋಟೋನೇ ಇರಬೇಕು. Then ಕಿವಿ ನಿಮ್ಮದು ಕರೆಕ್ಟಾಗಿ ಕಾಣ್ತಾ ಇರಬೇಕು, 80% ಫೇಸ್ ಕಾಣೋ ಹಾಗೆ ಇರಬೇಕು. ಕೆಳಗಡೆ name of the student as in SSLC marks card ಮತ್ತು date of the photo taken. ಒಂದಷ್ಟು ಮಂದಿ ಡೇಟ್ ಆಫ್ ಬರ್ತ್ ಹಾಕಿಬಿಡ್ತಾರೆ, ಡೇಟ್ ಆಫ್ ಬರ್ತ್ ಅಲ್ಲ, date of the photo taken. ನೀವು 20ನೇ ತಾರೀಕು ಫೋಟೋ ತೆಗೆಸಿದ್ರೆ 21/2025 ಅಂತೇಳಿ ಡೇಟ್ ಹಾಕಿಸ್ಬೇಕು. ಈ ರೀತಿಯಾಗಿ ನೀವು ರೆಡಿ ಇಟ್ಕೊಂಡಿರಿ ಅಷ್ಟೇ. ಸೊ ಅದಾದಮೇಲೆ 12th permanent phone number ಇರ್ತದೆ, ಅದಂತೂ ಇದ್ದೇ ಇರ್ತದೆ. ಅದಾದಮೇಲೆ email address important. Last admission ಮುಗಿಯೋವರೆಗೂ ಕೂಡ ಇರಬೇಕು, ಯಾಕಂದ್ರೆ ಕೆಲವೊಂದು ಸಾರಿ ನಿಮಗೆ ಈ ಫಾರ್ಗೋಟ್ ಪಾಸ್ವರ್ಡನ್ನು ಸೆಟ್ ಮಾಡೋದಕ್ಕೆ ಬೇಕಾಗ್ತದೆ. So email address, Aadhaar card of the student already ಹೇಳಿದ್ದಾರೆ. ಆಧಾರ್ ಕಾರ್ಡಲ್ಲಿರುವಂಥ ಹೆಸರು ಮತ್ತು ಡೇಟ್ ಆಫ್ ಬರ್ತ್ 10th marks ಕಾರ್ಡಲ್ಲಿರೋ ಹಾಗೆ ಇರಬೇಕು, ಮತ್ತು ಫೋಟೋ ಅಪ್ಡೇಟೆಡ್ ಇರಬೇಕು. ಇದು ಇಲ್ಲ ಅಂದರೆ ಆದಷ್ಟು ಬೇಗ ಅಪ್ಡೇಟ್ ಮಾಡ್ಕೊಳ್ಳಿ. ಲಿಂಗ್ವಿಸ್ಟಿಕ್ ರಿಲಿಜಿಯಸ್ ಮೈನಾರಿಟಿ ಅನ್ನೋದು ಇವೆರಡು ಪಾಯಿಂಟನ್ನು ನಿಮಗೆ ಹೇಳ್ಬಿಡ್ತೀನಿ. ರಿಲಿಜಿಯಸ್ ಮೈನಾರಿಟಿ ಅನ್ನೋದು remember only for Muslim and ಕ್ರಿಶ್ಚಿಯನ್ಗಳಿಗೆ ಮಾತ್ರ ಅಪ್ಲೈ ಆಗುವಂಥದ್ದು. Muslim and Christian. ಇದಕ್ಕೂ ಕಂಡೀಷನ್ ಏನಿದೆ, ಫಸ್ಟ್ ಪ್ರಿಯಾರಿಟಿ ಅಂದರೆ student should study in Karnataka for all the 10 years. So ಇವ ಎರಡಕ್ಕೂ ಫಸ್ಟ್ ಕಂಡೀಷನ್ ಏನಿದೆ ಅಂತಂದರೆ, so from class 1 to 12th ಏನಿದೆ, ಅದು PUC ಇರ್ಬೋದು ಅಥವಾ state board. So 1 to 12th ಏನಿದೆ, ಸೊ ಇನ್ this minimum ಗೊತ್ತಿರಲಿ, minimum 10 years ಸ್ಟಡಿ ಮಾಡಿರಬೇಕು ಕರ್ನಾಟಕದಲ್ಲಿ. Study in Karnataka, minimum 10 years studied in Karnataka. ಗೊತ್ತಿರಲಿ, ಫ್ರಮ್ ಕ್ಲಾಸ್ 1 to 12 ಒಳಗೆ, ಇಷ್ಟರೊಳಗೆ ಮಿನಿಮಮ್ 10 ಇಯರ್ಸ್ ಕರ್ನಾಟಕದಲ್ಲಿ ಸ್ಟಡಿ ಮಾಡಿದರೆ ಫಸ್ಟ್ ಪ್ರಿಯಾರಿಟಿ. ರಿಲಿಜಿಯಸ್ಸಲ್ಲಿ, ಲಿಂಗ್ವಿಸ್ಟಿಕ್ಕಿಗಂತೂ ಬರೋದೇ ಇಲ್ಲ ನೀವು ಅದು ಕಲ್ತಿಲ್ಲ ಅಂದರೆ. ಬಟ್ ರಿಲಿಜಿಯಸ್ಸಲ್ಲಿ ಏನು ಮಾಡ್ತಾರೆ, first priority will given for them. But ಒಂದು ಪಾಯಿಂಟ್ ಗೊತ್ತಿರಲಿ, ನೀವು ಇಷ್ಟಿಂದ ಅಂದರೆ ಸೆಕೆಂಡ್ ಪ್ರಿಯಾರಿಟಿ ಏನು ಬರ್ತೀರಿ ಅಂದರೆ 10 ಇಯರ್ಸ್ಗಿಂತ ಕಡಿಮೆ ಕಲ್ತವರು, class B for example, second priority ಏನು ಬರ್ತೀರಿ, ಸೊ ಅವರಿಗೆ ನಿಮಗೆ ಸೀಟ್ ಸಿಗೋದೇ ಇಲ್ಲ ರಿಲಿಜಿಯಸ್ ಮೈನಾರಿಟಿಯಲ್ಲಿ. ಯಾಕಂದರೆ ಫಸ್ಟ್ ಪ್ರಿಯಾರಿಟಿವರೆಗೇ ಸೀಟ್ ಸಿಗೋದಿಲ್ಲ, ನಿಮಗೆಲ್ಲಿ ಸಿಗಬೇಕು ಅಲ್ವಾ? ಸೊ ಅದಕ್ಕೆ ಗೊತ್ತಿರಲಿ. ಸೊ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ನಿಗೆ ಮಾತ್ರ ಅಪ್ಲೈ ಆಗುವಂಥದ್ದು. ಇದೇನಿದೆಯಲ್ಲ ಲಿಂಗ್ವಿಸ್ಟಿಕ್ ಮೈನಾರಿಟಿ, ಇದು ನಿಮ್ಮ ಮದರ್ ಟಂಗ್ ಏನಾದರೂ ತೆಲುಗು ಇರಬೇಕು ಅಥವಾ ತಮಿಳ್ ಇರಬೇಕು, ಸೊ ಅಥವಾ ತುಳು ಇರಬೇಕು. ತುಳು, ಇವು ಮೂರು ಮದರ್ ಟಂಗ್ ಇದ್ದವರಿಗೆ ಮಾತ್ರ. ಓಕೆ, ಸೊ ಅಂಥವರು 1 to 10th ಅಥವಾ 12th ಒಳಗೆ ಮಿನಿಮಮ್ 10 ಇಯರ್ಸ್ ಸ್ಟಡಿ ಮಾಡಿದರೆ ಅದಕ್ಕೊಂದು ಫಾರ್ಮ್ಯಾಟ್ ಇದೆ, ಆ ಒಂದು ಫಾರ್ಮ್ಯಾಟಲ್ಲಿ ನೀವು ಆ ಒಂದು ಸರ್ಟಿಫಿಕೇಟನ್ನು ಪ್ರೊಡ್ಯೂಸ್ ಮಾಡಬೇಕಾಗ್ತದೆ. Linguistic minority Telugu, Tamil and Tulu ಇರಬೇಕು ಮದರ್ ಟಂಗು. ಸೊ ಇಷ್ಟು ಇದ್ದರೆ ನಿಮಗೆ 12 ಲ್ಯಾಕ್ ಸೀಟ್ಸಿಗೆ ಹೆಲ್ಪ್ ಆಗ್ತದೆ. ಅಂದರೆ ಪ್ರೈವೇಟ್ ಇನ್ ಪ್ರೈವೇಟ್ ಸೀಟಿಗೆ ಹೆಲ್ಪ್ ಆಗ್ತದೆ ಹೊರತು ಗೌರ್ಮೆಂಟ್ ಕ್ಯಾಟಗರಿ ಸೀಟಲ್ಲಿ ನಿಮಗೆ ಯಾವುದೇ ಹೆಲ್ಪ್ ಇದರಿಂದ ಆಗೋದಿಲ್ಲ. ಅದನ್ನು ಕೂಡ ಕ್ಲಿಯರ್ ಕಟ್ಟಾಗಿ ಅರ್ಥ ಮಾಡ್ಕೊಳ್ಳಿ ಅಷ್ಟೇ. Then special category ಇದ್ದರೆ ಅದರ ಸರ್ಟಿಫಿಕೇಟ್ ಬೇಕಾಗ್ತದೆ. ಅದು ಡಿಫೆನ್ಸ್ ಇರ್ಬೋದು, ex defence, sports, NCC, CAPF, CRPF, ಅದು ಯಾವುದೇ ಸ್ಪೆಷಲ್ ಕ್ಯಾಟಗರಿ ಇದ್ದರೆ ಅದು ಒಂದು ಬೇಕಾಗ್ತದೆ. ಇನ್ನು PHUDID card. PHUDID card ಅಂದರೆ if you are belongs to physical disability, physical disability ಇದ್ದರೆ ನಿಮಗೆ PHUDID card ಒಂದು ನಿಮಗೆ ಬೇಕಾಗ್ತದೆ. Then 19th, bank account holder name, bank account details ಬೇಕಾಗ್ತದೆ, ಐದರ್ ಪೇರೆಂಟ್ ಅಥವಾ ಸ್ಟೂಡೆಂಟ್ದು. ಕನ್ನಡ ಮೀಡಿಯಂ ಸರ್ಟಿಫಿಕೇಟ್ ಅಪ್ಲಿಕೇಬಲ್ ಆದರೆ ಅಂತ ಕಂಡೀಷನ್ ಏನಿದೆ, from class 1 to 10th complete 10 years Karnataka Kannada ಮೀಡಿಯಮಲ್ಲೇ ಕಲ್ತಿರಬೇಕು. So ಅಂದಿದ್ರೆ ಕನ್ನಡ ಮೀಡಿಯಂ ಸರ್ಟಿಫಿಕೇಟ್ ಸಿಗ್ತದೆ. Rural certificate all 1 to 10th complete ಆಗಿ ರೂರಲಲ್ಲಿ ಕಲ್ತಿರಬೇಕು. ಸೊ ರೂರಲ್ ಕಲ್ತಿದ್ರೆ ಈ ರೂರಲ್ ಸರ್ಟಿಫಿಕೇಟ್ ಬರ್ತದೆ. ಇವೆರಡನ್ನೂ ನಿಮಗೆ ಸ್ಕೂಲಲ್ಲಿ ಕೊಡ್ತಾರೆ. ಸ್ಕೂಲಲ್ಲಿ ಕೊಟ್ಟ ಮೇಲೆ BEO sign ಹಾಕಿಸ್ಕೊಂಡು ರೆಡಿ ಇಟ್ಕೊಳ್ಳಿ ವಿತ್ BEO sign. ಇದಿಷ್ಟು ಸರ್ಟಿಫಿಕೇಟ್ಗಳು ಕ್ಲಾಸ್ ಎ ವಿದ್ಯಾರ್ಥಿಗಳಿಗೆ ಬೇಕಾಗುವಂಥದ್ದು. ಕ್ಲಾಸ್ ಎ ಅಂದರೆ 7 ಇಯರ್ಸ್ಗಿಂತ ಜಾಸ್ತಿ ಕರ್ನಾಟಕದಲ್ಲಿ ಕಲ್ತಿರುವಂಥ ವಿದ್ಯಾರ್ಥಿಗಳು. ಇನ್ನು ಕ್ಲಾಸ್ ಬಿದವರಿಗೇನು? ಕ್ಲಾಸ್ ಬಿದವರಿಗೇನು ಅಂತಂದರೆ ಕೆಲವೊಂದಷ್ಟು ಸೇಮ್ ಇರ್ತದೆ, ಬಟ್ ಇಂಪಾರ್ಟೆಂಟ್ ಹೇಳ್ತೀನಿ. ಕ್ಲಾಸ್ ಬಿ ಯಾರು ಅಂದರೆ ಸ್ಟೂಡೆಂಟ್ ಐದರ್ 10th and 12th ಕರ್ನಾಟಕದಲ್ಲಿ ಕಲ್ತಿರ್ತಾರೆ, ಪೇರೆಂಟ್ಸ್ ಮಿನಿಮಮ್ 7 ಇಯರ್ಸ್ ಕರ್ನಾಟಕದಲ್ಲಿ ಕಲ್ತಿರಬೇಕು, ಅಂಥವರಿಗೆ ಕ್ಲಾಸ್ ಬಿ. ಕ್ಲಾಸ್ ಬಿ ವಿದ್ಯಾರ್ಥಿಗಳು ಇನ್ನೊಂದು ಸಲ ಹೇಳ್ತೀನಿ, ಕರ್ನಾಟಕದ ಕನ್ನಡ ಎಕ್ಸಾಮ್ ಬರೆಯೋ ಅವಶ್ಯಕತೆ ಇಲ್ಲ, ಕನ್ನಡ ಎಕ್ಸಾಮ್ ಬರೆಯೋ ಅಂಥ ಅವಶ್ಯಕತೆ ಇಲ್ಲ ಅನ್ನೋದು ಗೊತ್ತಿರಲಿ. ಎಸ್, ಇದರಲ್ಲಿ ಏನೇನು ಬೇಕಾಗ್ತದೆ? ಮೊದಲನೇದಾಗಿ SLC marks card same ಇದೆ, ಕ್ಲಾಸ್ 12 ಮಾರ್ಕ್ಸ್ ಕಾರ್ಡ್ ಸೇಮ್ ಇದೆ, ಕಾಸ್ಟ್ ಸರ್ಟಿಫಿಕೇಟ್ if applicable ಇದ್ದರೆ ಕಾಸ್ಟ್ ಸರ್ಟಿಫಿಕೇಟ್ ಅಥವಾ ಕಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ನಿಮಗೂ ಕೂಡ ಅಪ್ಲೈ ಆಗ್ತದೆ. ಯಾಕಂದರೆ ಪೇರೆಂಟ್ಸ್ ಬೇಸ್ ಮೇಲೆ ನಿಮಗೆ ಪ್ರೊವೈಡ್ ಮಾಡ್ತಾರೆ. Caste and income certificate ready ಇಟ್ಕೊರಿ. ಇದರಲ್ಲೂ ಕೂಡ ಕಂಡೀಷನ್ ಏನಂತಂದರೆ, ಸೊ 2A 2B 3A 3B ಇದ್ದರೆ ಕಾಸ್ಟ್ ಆ್ಯಂಡ್ ಇನ್ಕಮ್ ಸೇಮ್ ಬರ್ತದೆ. SC ST and category 1 ಇದ್ದರೆ ಕಾಸ್ಟ್ ಆ್ಯಂಡ್ ಇನ್ಕಮ್ ಬೇರೆ ಬೇರೆ ಬರ್ತದೆ ನಿಮಗೆ. ಅದಾದಮೇಲೆ 371J Hyderabad Karnataka certificate ready ಇಟ್ಕೊಳ್ಳಿ, ನಿಮಗೆ ಅಪ್ಲಿಕೇಬಲ್ ಆದರೆ. ಇವೆಲ್ಲ certificate name of the candidate, mother and father as in 10th marks card ಇರಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೆ ನಡೀತದೆ, but as in 10th marks card ಇರಬೇಕು. ಬಟ್ ಇವೆಲ್ಲವೂ ಕೂಡ ಸ್ಟೂಡೆಂಟ್ ನೇಮಲ್ಲೇ ಮೇನ್ ಆಗಿ ಇರಬೇಕು. ಸೊ ಇನ್ನು SATS number student SLC transfer certificate ಆಗಲಿ ಅಥವಾ SLC ನೀವು ಇಲ್ಲಿ ಕಲ್ತಿಲ್ಲ ಅಂದರೆ PUC SATS number ಇಲ್ಲಿ ಆ್ಯಡ್ ಮಾಡಿದ್ರು ನಡೀತದೆ. ಬಟ್ ಒಟ್ಟಿನಲ್ಲಿ SLC 10th ಅಥವಾ PUC ಅಂತೂ ನೀವು ಇಲ್ಲಿ ಕಲ್ತಿರಲೇಬೇಕು, ಹೌದಾ? ನಿಮ್ಗೆ ಸ್ಯಾಟ್ಸ್ ನಂಬರ್ ಬಂದೇ ಬರ್ತದೆ. ಇನ್ನು 7 ಇಯರ್ಸ್ ಸ್ಟಡಿ ಸರ್ಟಿಫಿಕೇಟ್ ಏನಿದೆ ಇಲ್ಲಿ ನೋಡಿ, 7 years study certificate from school or college ಸ್ಟೂಡೆಂಟ್ದು, ಇದು ಸ್ಟೂಡೆಂಟ್ದು 7th point ಸ್ಟೂಡೆಂಟ್ದು, ಇದಂತೂ ನೀವು ತೊಗೊಂಡೇ ತೊಗೊಳ್ತೀರಿ. ಬಟ್ 8th point ಭಾಳ ಇಂಪಾರ್ಟೆಂಟು, ಪೇರೆಂಟ್ಸ್ ಸ್ಟಡಿ ಸರ್ಟಿಫಿಕೇಟ್ ಬೇಕು ನಮಗೆ. ಪೇರೆಂಟ್ಸ್ ಅಂದ್ರೆ ಐದರ್ ಆಫ್ the parent, ಅದು ಫಾದರ್ ಅಥವಾ ಮದರ್ ಇಬ್ಬರೊಳಗೆ ಒಬ್ಬರದಿದ್ರು ಸಾಕಾಗ್ತದೆ. So either of the parents study ಸರ್ಟಿಫಿಕೇಟಲ್ಲಿ, so ನಿಮ್ಮದು ಸ್ಟಡಿ ಸರ್ಟಿಫಿಕೇಟ್ ಕರ್ನಾಟಕ ಮಿನಿಮಮ್ 7 ಇಯರ್ಸ್ ಕಲ್ತಿದ್ದೀರಿ ಅನ್ನೋದಕ್ಕೆ ಸ್ಟಡಿ ಸರ್ಟಿಫಿಕೇಟ್ ಬೇಕು. ಸೊ ಅದಕ್ಕೆ BEO sign ಮಾಡಿಸ್ಕೊಳ್ಳಿ, BEO sign ಮಾಡಿಸ್ಕೊಳ್ಳಿ. ಅದಾದಮೇಲೆ ಪಾಸ್ಪೋರ್ಟ್ ಸೈಜ್ ಫೋಟೋ ನಾನು ಆಲ್ರೆಡಿ ಹೇಳಿದ್ದೀನಿ, ಅದೇ ಕಂಡೀಷನಲ್ಲಿ ಫೋಟೋವನ್ನು ತೆಗೆಸ್ಬಿಡಿ, ಪಾಸ್ಪೋರ್ಟ್ ಸೈಜ್ ಫೋಟೋ. ಅದಾದಮೇಲೆ left hand thumb impression, signature, permanent phone number, email address, Aadhaar card of the student, ಇವೆಲ್ಲ ಕಾಮನ್. ಸ್ಪೆಷಲ್ ಕೆಟಗರಿ ಸರ್ಟಿಫಿಕೇಟ್ ನಿಮಗೆ ಏನಾದರೂ ಅಪ್ಲೈ ಆಗ್ತದೆ ಅಂತಂದರೆ ಸೊ ಅದನ್ನು ಕೂಡ ರೆಡಿ ಇಟ್ಕೊಳ್ಳಿ. PHUD ID card, ನೀವೇನಾದರೂ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ರೆ ಅದು ಕೂಡ ನಿಮಗೆ ಅಪ್ಲೈ ಆಗ್ತದೆ. ಇನ್ನು bank account holder name, bank name, branch name ಇದಂತೂ ರೆಡಿ ಇಟ್ಕೊಳ್ಳಿ. ಇದಕ್ಕಿಂತ ಕೆಳಗಡೆ ನಾನು ಕನ್ನಡ ಮೀಡಿಯಂ ರೂರಲ್ ಇಲ್ಲಿ ಆ್ಯಡ್ ಮಾಡಿಲ್ಲ, ಯಾಕಂದರೆ ನಿಮ್ಗೆ ಅಪ್ಲೈ ಆಗೋದಿಲ್ಲ. ಮಿನಿಮಮ್ 10 ಇಯರ್ಸ್ ನೀವು ಕರ್ನಾಟಕದಲ್ಲೇ ಕಲ್ತಿರಬೇಕು. ಸೊ ಇಲ್ಲ ಅಂತ ಅಂದಾಗ ನಿಮಗೆ ಕನ್ನಡ ಮೀಡಿಯಂ ರೂರಲ್ ಅಪ್ಲೈ ಆಗೋದಿಲ್ಲ, ಅದಕ್ಕಾಗಿ ಅದನ್ನು ಬಿಟ್ಟಿದ್ದೀನಿ. ಸೊ ಇದಿಷ್ಟು ಕ್ಲಾಸ್ ಬಿಗೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸು. ಇನ್ನು ಕ್ಲಾಸ್ ಸಿಗೆ ಸಂಬಂಧಪಟ್ಟಿದ್ದು, ಕ್ಲಾಸ್ ಸಿ ಸಂಬಂಧಪಟ್ಟಿದ್ದಂದರೆ ಸ್ಟೂಡೆಂಟ್ ಪೂರ್ತಿ ಹೊರಗಡೆ ಕಲ್ತಿರ್ತಾನೆ, ಪೇರೆಂಟ್ಸು ಕೂಡ ಈಗ ಪ್ರೆಸೆಂಟ್ಲಿ ಹೊರಗಡೆನೇ ಇರ್ತಾರೆ, ಕರ್ನಾಟಕದ ಹೊರಗಡೆ ಇರ್ತಾರೆ. ಕರ್ನಾಟಕದ ಹೊರಗಡೆ ಅಂದರೆ ನೀವು ಬೇಕಾದ್ರೆ ದುಬೈಲಲ್ಲಿ ಇರಲಿ, ಓಮನ್ನಲ್ಲಿರಲಿ, ಕುವೈತಲ್ಲಿರಲಿ ಬರ್ತದೆ, ಅಮೇರಿಕದಲ್ಲಿ ಇದ್ರೂ ಬರ್ತದೆ, ವರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬಟ್ ಅದಕ್ಕೆ ಒಂದಷ್ಟು ಸರ್ಟಿಫಿಕೇಟ್ಗಳನ್ನ ಪ್ರೊವೈಡ್ ಮಾಡಬೇಕು. ಸೊ ಅದ್ರ ಜೊತೆಗೆ ಸ್ಟೂಡೆಂಟ್ ಕನ್ನಡ ಎಕ್ಸಾಮ್ ಬರೀಬೇಕು. ಸ್ಟೂಡೆಂಟ್ ಕನ್ನಡ ಎಕ್ಸಾಮ್ ಬರೆದು ಅದರಲ್ಲಿ ಮಿನಿಮಮ್ 12 ಮಾರ್ಕ್ಸ್ ತೊಗೋಬೇಕು, ರೈಟ್? ಸೊ ಇದಕ್ಕೆ ಸರ್ಟಿಫಿಕೇಟ್ ಯಾವ್ಯಾವ್ದು ಹಾಗಾದರೆ ನೋಡಿ, ಇದರಲ್ಲೂ ಕೂಡ SLC marks card same, class 12 marks card, ಅವರೇನಾದರೂ ರಿಪೀಟರ್ಸ್ ಇದ್ದರೆ, ಫ್ರೆಷರ್ಸ್ ಇದ್ದರೆ ಕ್ಲಾಸ್ 11 and 12th study ಮಾಡುವಂಥ ಡೀಟೇಲ್ಸ್ ಇದ್ದರೆ ಸಾಕು. 371J, C ಇಂಥ ವಿದ್ಯಾರ್ಥಿಗಳಿಗೂ ನಿಮಗೆ 371J apply ಆಗ್ತದೆ. ಬೇಸ್ಡ್ ಆನ್ ನಿಮ್ಮ ಪೇರೆಂಟ್ಸ್ಗಳು ಮೊದಲು ಇಲ್ಲಿ ಇದ್ರಿ ಅನ್ನೋದಕ್ಕೆ ಏನು ದಾಖಲೆಗಳು ಇರ್ತದೆ, ಆ ಬೇಸ್ ಮೇಲೆ ನಿಮಗೆ ಹೈದರಾಬಾದ್ ಸರ್ಟಿಫಿಕೇಟ್ ಕೊಡ್ತಾರೆ. ಹೈದರಾಬಾದ್ ಕರ್ನಾಟಕ ಸರ್ಟಿಫಿಕೇಟ್ ಅದು ಬರ್ತದೆ. ಅದಾದಮೇಲೆ ಇದರಲ್ಲಿ ನೇಮ್, ಇವೆಲ್ಲ ಸರ್ಟಿಫಿಕೇಟ್ ಮೇಲೆ name of the student 10th marks ಕಾರ್ಡಲ್ಲಿ ಇರಬೇಕು ಕಾಮನ್ನು. ಬಟ್ ವೆರಿ ಇಂಪಾರ್ಟೆಂಟ್ ಅಂದರೆ ಫೋರ್ತ್ ಒನ್ ನೋಡಿ, ಫೋರ್ತ್ ಒನ್ ಭಾಳ ಇಂಪಾರ್ಟೆಂಟು. ಫೋರ್ತ್ ಒನ್ ಏನು ಅಂತ ಅಂದರೆ domicile certificate issued by the concerned revenue authority certifying that the candidate and his either of the parent have resided outside the state of Karnataka as on 1/5/2025. Meaning ಏನಂದರೆ, ಸೊ ನಿಮಗೆ ಇದು ಡಾಮಿಸೈಲ್ ಸರ್ಟಿಫಿಕೇಟ್. ಡಾಮಿಸೈಲ್ ಸರ್ಟಿಫಿಕೇಟ್ಗೆ ಕೆಲವೊಂದಷ್ಟು ಕಡೆ ಬೇರೆ ಬೇರೆ ಹೆಸರು ಹೇಳ್ತಾರೆ, ಇರಲಿ, ನೇಟಿವಿಟಿ ಸರ್ಟಿಫಿಕೇಟ್ ಅಂತಾರೆ, ಏನಿದ್ರು ಕೂಡ ನಡೀತದೆ. ಬಟ್ ಈ ಡಾಮಿಸೈಲ್ ಸರ್ಟಿಫಿಕೇಟ್ ಈಗ for example I am a parent, ಆಂಧ್ರದಲ್ಲಿದ್ದೀನಿ ಅಥವಾ ಕೇರಳದಲ್ಲಿದ್ದೀನಿ ಅಥವಾ ಮಹಾರಾಷ್ಟ್ರದಲ್ಲಿದ್ದೀನಿ, ನಾ ಏನು ಮಾಡಬೇಕು? ನಾನು ಎರಡು ಡಾಮಿಸೈಲ್ ಸರ್ಟಿಫಿಕೇಟ್ ತೆಗೆಸಬೇಕು. ಒಂದು present domicile, this one present domicile ಅಂದರೆ 1/5/2025 ಒಳಗಡೆ, ಅದಕ್ಕಿಂತ ಮುಂಚೆ ನಾನು ಈಗ ಆಂಧ್ರದಲ್ಲಿದ್ದೀನಿ, ಕೇರಳದಲ್ಲಿದ್ದೀನಿ ಅಂತ ಸರ್ಟಿಫಿಕೇಟ್ ಬೇಕು ನನಗೆ. ಓಕೆ, ನೀವು ಅಲ್ಲಿ ಇದ್ದಾಗ ಮಾತ್ರ ಕೊಟ್ಟಿರ್ತಾರೆ. ಸೊ ಕೇರಳದಲ್ಲಿದ್ದೀನಿ ಅಂತ ಸರ್ಟಿಫಿಕೇಟ್ ತೆಗೆಸ್ತೀರಿ. That is the certificate produced by the concerned revenue department authority. Okay, so correspondent to the place of domicile of the candidate or father or mother. ಎರಡನೇದು ಪ್ರೆಸೆಂಟ್ ಡಾಮಿಸೈಲ್. ಪ್ರೆಸೆಂಟ್ ಡಾಮಿಸೈಲ್ ಅಂದ್ರೇನು? ಸಾರಿ, ಪ್ರೀವಿಯಸ್ ಡಾಮಿಸೈಲ್. ಇದು ಪ್ರೆಸೆಂಟ್ ಡಾಮಿಸೈಲ್ ಇದು. ಓಕೆ, ಪ್ರೆಸೆಂಟ್ ಡಾಮಿಸೈಲು ಇದೇನಿದೆಯಲ್ಲ ಇದು ಪ್ರೀವಿಯಸ್ ಡಾಮಿಸೈಲ್, ಇದು ಪ್ರೀವಿಯಸ್ ಡಾಮಿಸೈಲ್. ಹಾಗಾದ್ರೆ ಪ್ರೀವಿಯಸ್ ಡಾಮಿಸೈಲ್ ಅಂದ್ರೇನು? ಸಿ ನೋಡಿ, ಈಗ ಫಾರ್ ಎಕ್ಸಾಂಪಲ್ ನಾನು ಏನು ಮಾಡಿದೆ ಅಂತಂದರೆ ಹುಟ್ಟಿದಾಗಿನಿಂದ ಕರ್ನಾಟಕದಲ್ಲೇ ಇದ್ದೆ. ಎಲ್ಲಿಯವರೆಗೆ? ಟಿಲ್ ಮೇ ಬಿ 2022 ಅಂತ ಇಟ್ಕೊಳ್ಳಿ. 2022 ನಾನು ಕರ್ನಾಟಕದಲ್ಲಿದ್ದೆ. ಈಗೇನಾಗಿದೆ, 2023 ಮತ್ತು 24 ನಾನು ಹೊರಗಡೆ ಹೋಗಿದ್ದೀನಿ, ಅಂದರೆ ಕರ್ನಾಟಕದಿಂದ ಹೊರಗಡೆ ಇದ್ದೀನಿ ಮತ್ತು ನನ್ನ ಮಗ ಅಥವಾ ಮಗಳು ಕಂಪ್ಲೀಟಾಗಿ ಕರ್ನಾಟಕದಲ್ಲಿ ಕಲ್ತೇ ಇಲ್ಲ. ಅಂತಹ ಕೇಸಲ್ಲಿ ಸೊ ಈ ಕ್ಲಾಸ್ ಸಿ ಅಪ್ಲೈ ಆಗ್ತದೆ. ಬಟ್ ನನ್ನ ಮದರ್ ಟಂಗ್ ಕನ್ನಡ ಇರಬೇಕು, ನನ್ನ ಮಕ್ಕಳ ಮದರ್ ಟಂಗ್ ಕನ್ನಡ ಇರಬೇಕು, ಅವರು ಕನ್ನಡ ಎಕ್ಸಾಮ್ ಬರೀಬೇಕು. ಇದು ನನ್ನ ಎಕ್ಸಾಂಪಲ್ ಹೇಳಬೇಕಂದ್ರೆ ಪ್ರೀವಿಯಸ್ ಡೊಮಿಸೈಲ್. ಇದನ್ನೆಲ್ಲ ಕೊಡ್ತಾರೆ? ಕರ್ನಾಟಕದ ತಹಶೀಲ್ದಾರ್ ಆಫೀಸಲ್ಲಿ ಕೊಡ್ತಾರೆ ಅಥವಾ ನಾಡ ಕಚೇರಿಯಲ್ಲಿ ಕೊಡ್ತಾರೆ. ಸರ್ಟಿಫಿಕೇಟ್ ಹೇಗಿರಬೇಕು? ಸಿ, ಸರ್ಟಿಫಿಕೇಟು ಟಿಲ್ ಅಂತ ಇರಬಾರ್ದು. ಹೇಗಿರಬೇಕು ಅಂದರೆ Raghavendra Hegde so and so resident, so he was present till 2022 in Karnataka.
ಅಂತ ಇರಬೇಕು. ರಿಮೆಂಬರ್, ಸೊ ಟಿಲ್ ಕರ್ನಾಟಕ, ಅದಕ್ಕೆ ಎಕ್ಸ್ಪೈರಿ ಡೇಟ್ ಇರ್ತದೆ, ಒಂದು ವರ್ಷ ವ್ಯಾಲಿಡಿಟಿ ಇರ್ತದೆ. ಹಿಂದಿನ ವರ್ಷದ ಏನಾದ್ರು ತೆಗೆಸಿದ್ರೆ ಈ ವರ್ಷ ಹೊಸದಾಗಿ ತೆಗೆಸಬೇಕು, ರೈಟ್? ಸೊ ಪ್ರೆಸೆಂಟ್ ಟಿಲ್ ನಾವು 2022 ಅಂತ ಇದ್ದರೆ ಕರೆಕ್ಟ್ ಆಗ್ತದೆ, ಬಟ್ ಟಿಲ್ 2025 ಅಂತ ಇದ್ದರೆ ರಾಂಗ್ ಆಗ್ತದೆ. ಸೊ ಇಲ್ಲಿ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ ಪೇರೆಂಟ್ಸ್ಗಳಿಗೆ. ಸೊ ಇಲ್ಲಿ ಕ್ಲಾಸ್ ಸಿ ಅಂತ ಅಂದರೆ ಒಂದು ಪ್ರೆಸೆಂಟ್ ಡೊಮಿಸೈಲ್, ಒಂದು ಪ್ರೀವಿಯಸ್ ಡೊಮಿಸೈಲ್. ಮೊದಲು ಇಲ್ಲಿ ಇದ್ರಿ ಅನ್ನೋದಕ್ಕೆ ಒಂದು ದಾಖಲೆ, ಇಲ್ಲಿ ಇದೀರಿ ಅನ್ನೋದಕ್ಕೆ ಪ್ರೆಸೆಂಟ್ ಔಟ್ಸೈಡ್ the Karnataka ಒಂದು ದಾಖಲೆ. ಸೊ ಇದಿಷ್ಟು ನಿಮಗೆ ಬೇಕಾಗ್ತದೆ ಇದರಲ್ಲಿ. Then ಇದು ಐದನೇದು. ಸೊ ನೆಕ್ಸ್ಟ್ ಯಾವುದು ಅಂತ ಅಂದರೆ, ನೆಕ್ಸ್ಟು ಕ್ಯಾಂಡಿಡೇಟ್ ಸ್ಟಡಿ ಸರ್ಟಿಫಿಕೇಟ್ ಬೇಕು, ಇಲ್ಲ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಬೇಕು. ಸೊ ಸ್ಟಡಿ ಆರ್ ಟ್ರಾನ್ಸ್ಫರ್ ಸರ್ಟಿಫಿಕೇಟಲ್ಲಿ ಸೊ ಮದರ್ ಟಂಗ್ ಡೀಟೇಲ್ಸ್ ಇರಬೇಕು. ಇದು ಬಹಳ ಇನ್ನೊಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್. ಒಂದು ಪ್ರೆಸೆಂಟ್ ಡೊಮಿಸೈಲ್, ಎರಡನೇದು ಪ್ರೀವಿಯಸ್ ಡೊಮಿಸೈಲ್, ಮೂರನೇದು ಏನಂತಂದರೆ ಕ್ಯಾಂಡಿಡೇಟ್ ಸ್ಟಡಿ ಸರ್ಟಿಫಿಕೇಟಲ್ಲಿ mother tongue of the student Kannada ಅಥವಾ ತುಳು ಅಥವಾ ಕೊಡವ ಅಂತ ಮೆನ್ಷನ್ ಇರಬೇಕು. ಅದು ಇಲ್ಲ ಅಂದರೆ ಬರೋದಿಲ್ಲ, ಅದು ಮೆನ್ಷನ್ ಇರಬೇಕು. ನೆಕ್ಸ್ಟ್ ಸೆವೆಂತಲ್ಲಿ ಕ್ಯಾಂಡಿಡೇಟ್ ಅಥವಾ ಫಾದರ್ ಅಥವಾ ಮದರ್ ಅವರ ಸ್ಟಡಿ ಸರ್ಟಿಫಿಕೇಟ್ ಅಥವಾ TCಯಲ್ಲಿ ಮದರ್ ಟಂಗ್ ಕನ್ನಡ ಅಂತ ಮೆನ್ಷನ್ ಇರಬೇಕು. ಸಿ, ಮೊದಲು ಅವ್ರು ಕರ್ನಾಟಕದಲ್ಲಿ ಇದ್ರು ಅಂತಂದರೆ ಕರ್ನಾಟಕದಲ್ಲಿ ಕಲ್ತಿರ್ತಾರೆ, ಸೊ ಅವರ ಮದರ್ ಟಂಗ್ ಕನ್ನಡ ಅಂತ ಇರಬೇಕು. Remember, candidate or either candidate father or mother 10th standard marks card, cumulative record. Cumulative record ಅಂದರೆ TC ಇರ್ಬೋದು, ಆ ಒರಿಜಿನಲ್ಲಿ ಸೊ ಮದರ್ ಟಂಗ್ ಕನ್ನಡ ಅಂತೇಳಿ ಇರಬೇಕು, ಕನ್ನಡ, ತುಳು, ಕೊಡವ ಅಥವಾ ಬೇರೆ ಅಂತ ಇರಬೇಕು. ಸೊ ಇಲ್ಲಿ ಮದರ್ ಟಂಗ್ ಕನ್ನಡ ಸಂಬಂಧಪಟ್ಟಂಗೆ ಎರಡು ಸರ್ಟಿಫಿಕೇಟ್, ಒಂದು ಸ್ಟೂಡೆಂಟದ್ದು ಸ್ಟಡಿ ಡೀಟೇಲ್ಸಲ್ಲಿ ಅಂದರೆ ಸ್ಟಡಿ ಸರ್ಟಿಫಿಕೇಟ್ ಮತ್ತು 10th TCಯಲ್ಲಿ ಮದರ್ ಟಂಗ್ ಕನ್ನಡ ಅಂತ ಇರಬೇಕು. ಅಥವಾ ಅಂದರೆ ಅಥವಾ ಅಲ್ಲ, and candidate father mother 10th marks card ಅಥವಾ TCಯಲ್ಲಿ ಮದರ್ ಟಂಗ್ ಕನ್ನಡ ಅಂತ ಇರಬೇಕು. ಒಟ್ಟಿನಲ್ಲಿ ಎರಡು ಕನ್ನಡ ಕನ್ನಡ ಅಂತೇಳಿ ಸರ್ಟಿಫಿಕೇಟ್ ತೆಗೆಸ್ಬೇಕು. ಇನ್ನು ಒಂದು ಅಫಿಡವಿಟ್ ಮಾಡಿಸ್ಬೇಕು ನೀವು. ಒಂದು 20 ರೂಪಾಯಿ ಸ್ಟಾಂಪ್ ಪೇಪರ್ ಅಂತಾರೆ, ಬಟ್ 20 ರೂಪಾಯಿ ಸಿಗೋದಿಲ್ಲ. ಒಂದು 100 ರೂಪಾಯಿ ಸ್ಟಾಂಪ್ ಪೇಪರ್ಲಿ ಒಂದು ಅಫಿಡವಿಟ್ ಮಾಡಿಸ್ಬೇಕು, ನಂದು ಮದರ್ ಟಂಗ್ ಕನ್ನಡ ಅಂತೇಳಿ. ಅದರ ಫಾರ್ಮ್ಯಾಟ್ ನಿಮಗೆ KEA ವೆಬ್ಸೈಟಲ್ಲಿ ಸಿಗ್ತದೆ. ಸೊ ಮುಂದೆ ಬ್ರೋಷರ್ ಬಿಟ್ಟ ಮೇಲೆ ಅದರಲ್ಲಿ ಇರ್ತದೆ. ಅದಾದಮೇಲೆ ಉಳಿದಿರುವಂಥದ್ದೆಲ್ಲ same. So passport size photo ಏನಿದೆ ಅದು passport size photo, right? Yes, passport size photo ನಾನು ಹೇಳ್ದಾಗೆ ತೆಗೆಸ್ಬಿಡಿ. So left hand thumb impression ಬೇಕು, ಸಿಗ್ನೇಚರ್ ಬೇಕು, ಪರ್ಮನೆಂಟ್ ಫೋನ್ ನಂಬರ್ ಬೇಕು, ಇಮೇಲ್ ಅಡ್ರೆಸ್ ಬೇಕು, ಆಧಾರ್ ಕಾರ್ಡ್ ಬೇಕು. ಸೊ ಇದಿಷ್ಟು ಇರಬೇಕು. ಇನ್ನು PHUDID card, ನೀವೇನಾದರೂ ಫಿಸಿಕಲ್ ಡಿಸೇಬಲ್ ಇದ್ದರೆ ಸೊ ಅದು ಒಂದು ನಿಮಗೆ ರೆಡಿ ಇಟ್ಕೋಬೇಕಷ್ಟೆ.
ಇದಾದ ಮೇಲೆ ಇದು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ನಾನು, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇದಾದ ಮೇಲೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಬೇಕು ನಿಮಗೆ, ಐದರ್ ಪೇರೆಂಟ್ಸ್ ಆರ್ ಸ್ಟೂಡೆಂಟದು. ಸೊ ಇದಿಷ್ಟು ಕ್ಲಾಸ್ ಎ, ಬಿ ಮತ್ತು ಸಿ ಇಷ್ಟು ಡೀಟೇಲ್ ಆಗಿ ಹೇಳಿರುವಂಥದ್ದು. ಸೊ ಬಹುಶಃ ನಿಮಗೆ ಬೇರೆ ಯಾವುದೇ ಒಂದು ಯೂಟ್ಯೂಬರ್ಸ್ ಇಷ್ಟು ಡೀಟೇಲ್ ಆಗಿ ಹೇಳೋದಕ್ಕೆ ಹೇಳಿರೋದೇ ಇರ್ಬೋದು. ಸೊ ಇಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ. ಸೊ 23ನೇ ತಾರೀಕು ಆದಮೇಲೆ ಬ್ರೋಷರ್ ಏನು ಬಿಡುತ್ತಾರೆ ಅದರಲ್ಲಿ ಏನಾದರೂ ಸ್ಪೆಷಲ್ ಡಾಕ್ಯುಮೆಂಟ್ಸ್ ಹೇಳಿ ಅದು ಬೇಕು ಅಂತ ಹೇಳಿದರೆ ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡಿ ಹೇಳಿರ್ತೀನಿ. ಸೊ ಅಲ್ಲಿಯವರೆಗೆ ವೇಟ್ ಮಾಡೋಣಂತೆ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು NEET ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೆಲ್ಲ ರೆಡಿ ಇಟ್ಕೊಳ್ಬೇಕು ಅನ್ನೋದನ್ನು ಡೀಟೇಲಾಗಿ ಹೇಳ್ತೀನಿ. ಸೊ ಆ ಒಂದು ವಿಡಿಯೋ ಕೂಡ ತಪ್ಪದೇ ನೋಡಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಸೊ that ಯಾರೂ ಕೂಡ ಅಪ್ಲಿಕೇಶನ್ ಫಾರ್ಮಿಂದ ಕೌನ್ಸಿಲಿಂಗ್ವರೆಗೆ ಯಾವುದೇ ರೀತಿ ಮಿಸ್ಟೇಕ್ಸ್ಗಳನ್ನು ಮಾಡಬಾರ್ದು. So thank you, have a nice day.